ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಶಾಸಕರಾಗಿರುವಂತಹ karemajjinayak ವಿವಿಧ ಹಳ್ಳಿಗಳಲ್ಲಿ ಕೆಆರ್ಡಿಬಿ ವತಿಯಿಂದ ಸಿಸಿ ರಸ್ತೆ, ಚರಂಡಿ, ಶಾಲಾ ಕಟ್ಟಡ ಹಾಗೂ ನೀರಿನ ಟ್ಯಾಂಕರ್ ವಿವಿಧ ಕಾರ್ಯಕ್ರಮಗಳ ಅಡಿಗಲ್ಲು ಸಮಾರಂಭವನ್ನ ನೆರವೇರಿಸಿದ್ರು. ಅಡಿಗಲ್ಲು ಸಮಾರಂಭವನ್ನ ನೆರವೇರಿಸಿ ಮಾತನಾಡಿದ ಅವರು, ನನ್ನ ಕ್ಷೇತ್ರದ ಜನತೆಗೆ ಕೊಟ್ಟಂತಹ ಮಾತು ಚಾಚೂ ತಪ್ಪದೆ ಪಾಲಿಸ್ತೇನೆ. ಮುಂದಿನ ದಿನಗಳಲ್ಲಿ ನನ್ನ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನವನ್ನ ತರುವ ಕೆಲಸ ಮಾಡ್ತೇನೆ ಅಂತ ತಿಳಿಸಿದ್ರು. ಹಿಂದೆ ಇರೋ ಶಾಸಕರು ಸುಳ್ಳು ಭರವಸೆಗಳನ್ನ ಹೇಳಿ ಜನರಿಗೆ ದಾರಿ ತಪ್ಪಿಸ್ತಾ ಇದ್ರು. ನಾನು ಹಿಂದೆ ಇರುವ ಶಾಸಕನಂತಲ್ಲ, ಕೊಟ್ಟ ಮಾತಿನಂತೆ ನಡೆದುಕೊಳ್ತೇನೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ದೇವದುರ್ಗ ತಾಲೂಕಿನ ಎಲ್ಲಾ ಜೆಡಿಎಸ್ ಕಾರ್ಯಕರ್ತರು, ಮುಖಂಡರು ಭಾಗವಹಿಸಿದ್ರು.
ರಸ್ತೆ ಚರಂಡಿ ನಿರ್ಮಾಣ, ಇಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಹೊಸ ಕೊಳವೆ ಬಾವಿ ಕೊರೆದು ಟ್ಯಾಂಕ್ ನಿರ್ಮಾಣ, ಒಂದು ಕೋಟಿ ವೆಚ್ಚದಲ್ಲಿ ಸಮುದಾಯ ಭವನ ನಿರ್ಮಾಣ, ಈ ಮೂರು ಕಾರ್ಯಕ್ರಮದ ಸುಮಾರು ಎರಡು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಕಲ್ಯಾಣ ಕರ್ನಾಟಕದ ಅನುದಾನದಲ್ಲಿ ಮಂಜೂರಾದಂಥ ಒಂದು ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯರ ತಾಲೂಕು ನಂದು ಒಂದು ಎಲ್ಲಿ ಒಂದೂರು ಮನೆ ಹೊಡೆಯಕ್ಕೆ ಹಾಕ್ಬೋದು, ಇಡೀ ತಾಲೂಕಾದ್ಯಂತ ನನಗೆ ಹೊಡೆಯಕ್ಕೆ ಹಾಕ್ಯಾರ. ಆ ಋಣನ ನಾನು ಯಾವ ರೀತಿ ತೀರ್ಸ್ಬೇಕಂತ ಗೊತ್ತಿಲ್ಲ. ಆದ್ರೆ ನನಗ ಕನ್ಸಿತ್ತು ಇಷ್ಟೊತ್ತಿಗೆ ಏನಾದ್ರೂ ನಮಗಲ್ಲಿ ಮೇಲೆ ನಮ್ದೇ ಆದಂತ ಸನ್ಮಾನ್ಯ ಕುಮಾರಸ್ವಾಮಿ ಅವ್ರ ಸರ್ಕಾರ, ನಮ್ಮ ಪಕ್ಷದ ಏನಾದ್ರೂ ಸರ್ಕಾರ ಇದ್ರೆ ನಿಂತು ನೋಡಿ ಹೋಗ್ತಿದ್ದೆ. ಇಷ್ಟೊತ್ತಿಗೆ ಬಂದು ದೇವರಿಗೆ ಅಭಿವೃದ್ಧಿ ನೋಡಿ ಬರೋಣ ಅನ್ನೋಂಥದ್ದು ನೋಡಿ ಅನ್ನೋಂಗ್ ಮಾಡ್ತಿದ್ದೆ. ಆದ್ರೆ ಈಗ ನಾನು ಎಂದು ಬಿದ್ದಿಲ್ಲ. ಏನೇ ಇರ್ಲಿ ನಾನು ಕೂಡ ಈಗೇನ್ ರೂಲಿಂಗ್ ಪಕ್ಷದ ಜೊತೆ ಅಷ್ಟೇ ಒಂದು ಬಾಂಧವ್ಯ ಇಟ್ಕೊಂಡು ಅವ್ರಿಗೆ ನಮ್ಮ ಕ್ಷೇತ್ರ ಸಮಸ್ಯೆಗಳು ಹೇಳಿ ಹೋಗಿ ಅವ್ರನ್ನ ಕೇಳಿ ಬೆಳಕಾದ್ರೆ ಐದಾರು ಗಂಟೆಗೆ ಎಲ್ಲ ಮಿನಿಸ್ಟರ್ಗಳ ಮನೆ ಬಾಗಿಲಿಗೆ ಹೋಗಿ ಕೈ ಮುಗಿದು, ನೋಡ್ರಿ ಸರ್ ನನ್ನಲ್ಲಿ ಏನಿಲ್ಲದೆ ಗೆಲ್ಸ್ಯಾರ, ಆದ್ರೆ ಅವ್ರಿಗೆ ಋಣ ತೀರ್ಸಕ್ ನೀವು ನಾನು ದೊಡ್ಡ ಮನ್ಸು ಮಾಡ್ಬೇಕು, ನನ್ಗೆ ಕೆಲಸ ಅನುದಾನ ಕೊಡ್ರಿ ಅಂತ ಹೇಳಿ ಕೇಳಿ ಬರ್ತೀನಿ. ಇದು ನಿಮಗಾಗಿ, ನನಗಾಗಿ ಅಂತ ಅಲ್ಲ. ಇದು ನೀವು ನನಗೆ ಕೊಟ್ಟಂತ ಅವಕಾಶನ ಬಳಸಿಕೊಳ್ಳಕ್ಕೆ ಒಂದು ನಿಮ್ಮೆಲ್ಲರ ಬೆಂಬಲ ಇರಲಿ. ಆ ಬಹಳ ಕೆಲವರು ಏನು ಕರೆಮ್ಮ ಗೆದ್ಲು ಬರ್ತಾ ಇಲ್ಲ ಅಂತೇಳಿ ಯಾರಾದ್ರೂ ಅನ್ಕೊಂಡ್ರೆ ದಯಮಾಡಿ ಕ್ಷಮಿಸ್ಬೇಕು. ನಾನು ಆ ಸಲ ಬರೀ ಕೈಲಿ ಬಂದು ಮನೆ ಮನೆಗೆ ತಿರುಗಾಡಿ ನಾನು ಓಟ್ ಕೇಳಿ ಹೋಗಿನಿ. ನಾನೇನಾದ್ರೂ ಅನುದಾನ ತಗೊಂಡು ಪ್ರತಿಯೊಂದು ಊರಿಗೆ ಹೋಗ್ಬೇಕನ್ನೋದು ಒಂದು ಒಂದು ಆಶೆಯಿಂದ ಬರೋದಕ್ಕೆ ಸ್ವಲ್ಪ ತಡ ಆಗಿದೆ. ಆದ್ರೂ ಮದುವೆಗಳು ಪ್ರತಿಯೊಂದು ಏನಾದ್ರು ಕರೆದಾಗ ನಾನು ಕ್ಷೇತ್ರದಾಗಿದ್ದಾಗ ಒಂದು ದಿನ ಬಿಡುವು ಮಾಡ್ಕೊಳ್ಳಾರ್ದಂಗ ನಾನು ಹೋಗ್ತೀನಿ. ಅವತ್ತೇನ್ ಮಾತು ಕೊಟ್ಟಿದ್ದೆ ನಾನು ವೇದಿಕೆ ಮೇಲೆ, ಯಾವುದೇ ಕಾರಣಕ್ಕೂ ನಿಮ್ಮನ್ನು ಮರೆಯೋದಿಲ್ಲ ಅಂತೇಳಿ ನಾನು ಕೂಡ ಮರೆಯಂತ ಸಂದರ್ಭ ಬರೋದಿಲ್ಲ ಅಂತ ಕೆಲಸ ಮಾಡಿರಿ ನೀವು. ಪ್ರಜಾಪ್ರಭುತ್ವನ ಎತ್ತಿಡಿದಂತ ತಾಲೂಕು ಏನಾದ್ರೂ ಇದ್ರೆ ಅದು ದೇವದುರ್ಗ. ಯಾಕಂದ್ರೆ ದೇವದುರ್ಗದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರಂತ ಅವರ ಆಶಯನ, ಅವ್ರ ಸಂವಿಧಾನನ ಎತ್ತಿಡಿದಂತ ತಾಲೂಕು ನಂದು. ಹಂಗಾಗಿ ನಿಮ್ಮ ಒಂದು ಏನು ನಿರೀಕ್ಷೆ ಮೀರಿದ ಒಂದು ಗೆಲುವು ನನಗೆ ಕೊಟ್ಟಿರಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.